ಸುತ್ತೂರ ಸಮಾಚಾರಕ್ಕೆ ಸ್ವಾಗತ. ನಾನ್ ರಾಜ್ಯದಲ್ಲಿ ಚುನಾವಣೆ ಅಖಾಡ ಸಿದ್ಧ ಆಗ್ತಿದೆ. ನಾಮಪತ್ರ ಸಲ್ಲಿಕೆಯ ಕೊನೆಯ ದಿನಾಂಕ ಕೂಡ ನಿಗದಿಯಾಗಿದೆ. ಈ ನಿಟ್ಟಿನಲ್ಲಿ ನಾವು ಶೃಂಗೇರಿ, ಕೊಪ್ಪ, ಎನ್ಆರ್ಪುರ ತಾಲೂಕಿನ ಚುನಾವಣಾ ಅಪ್ಡೇಟ್ಸ್ ಅನ್ನ ನೋಡೋದಾದ್ರೆ, ಶೃಂಗೇರಿಯಲ್ಲಿ 119, ಕೊಪ್ಪದಲ್ಲಿ 217, ಎನ್ಆರ್ಪುರ ತಾಲೂಕಿನಲ್ಲಿ 112 ನಾಮಪತ್ರ ಸಲ್ಲಿಕೆಯಾಗಿದೆ. ಅದರಲ್ಲಿ ಒಂದೊಂದಾಗೆ ನೋಡ್ತಾ ಹೋಗೋದಾದ್ರೆ, ಶೃಂಗೇರಿ ತಾಲೂಕಿನ ಒಟ್ಟು 9 ಗ್ರಾಮ ಪಂಚಾಯಿತಿಗಳಲ್ಲಿ ಮೊದಲನೇದಾಗಿ ಬೇಗಾರು ಗ್ರಾಮ ಪಂಚಾಯಿತಿಯಲ್ಲಿ ಇಂದು 11 ನಾಮಪತ್ರ ಸಲ್ಲಿಕೆಯಾಗಿದೆ. ದರೆಕೊಪ್ಪ ಗ್ರಾಮ ಪಂಚಾಯಿತಿಯಲ್ಲಿ 6, ಅಟ್ಗದ್ದೆ ಗ್ರಾಮ ಪಂಚಾಯಿತಿಯಲ್ಲಿ 16, ಮರ್ಕಲ್ ಗ್ರಾಮ ಪಂಚಾಯಿತಿಯಲ್ಲಿ 18, ವಿದ್ಯಾರಣ್ಯಪುರ ಗ್ರಾಮ ಪಂಚಾಯಿತಿಯಲ್ಲಿ 28, ನೆಮ್ಮಾರ್ ಗ್ರಾಮ ಪಂಚಾಯಿತಿಯಲ್ಲಿ 8, ಕೆರೆ ಗ್ರಾಮ ಪಂಚಾಯಿತಿಯಲ್ಲಿ 10, ಕೂತುಗೋಡು ಗ್ರಾಮ ಪಂಚಾಯಿತಿಯಲ್ಲಿ 7 ನಾಮಪತ್ರ ಸಲ್ಲಿಕೆಯಾಗಿದೆ. ಒಟ್ಟು ಶೃಂಗೇರಿ ತಾಲೂಕಿನ ಗ್ರಾಮ ಪಂಚಾಯಿತಿಗಳಲ್ಲಿ 119 ನಾಮಪತ್ರ ಸಲ್ಲಿಕೆಯಾಗಿದೆ. ಇನ್ನು ಕೊಪ್ಪ ತಾಲೂಕಿನ ಅಪ್ಡೇಟ್ಸ್ ಅನ್ನ ನೋಡುವುದಾದ್ರೆ, ಕೊಪ್ಪ ತಾಲೂಕಿನ ಒಟ್ಟು 21 ಗ್ರಾಮ ಪಂಚಾಯಿತಿಗಳಲ್ಲಿ ಚಾವಲ್ಮನೆ 11, ಹಿರೇಕುಡ್ಗೆ 9, ಹರಂದೂರು 21, ಕೆಸ್ವೆ 7, ಬಂಡಿಗಡಿ 12, ಶಾನುವಳ್ಳಿ 12, ನಿಲುವಾಗಿಲು 12, ಹರಿಹರಪುರ ಗ್ರಾಮ ಪಂಚಾಯಿತಿ 8, ಅಸಗೋಡು ಗ್ರಾಮ ಪಂಚಾಯಿತಿಯಲ್ಲಿ 2, ಕೊಪ್ಪ ಗ್ರಾಮಾಂತರದಲ್ಲಿ 19, ಬಿಂತ್ರವಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ 13, ಮರಿತೊಟ್ಟು ಗ್ರಾಮ ಪಂಚಾಯಿತಿಯಲ್ಲಿ 12, ನುಗ್ಗಿ ಗ್ರಾಮ ಪಂಚಾಯಿತಿಯಲ್ಲಿ 10, ನರಸೀಪುರದಲ್ಲಿ 10, ತುಳುವಿನಕೊಪ್ಪದಲ್ಲಿ 3, ಬೋನ್ಕೋಟೆ ಗ್ರಾಮ ಪಂಚಾಯಿತಿಯಲ್ಲಿ 7, ಜಯಪುರ ಗ್ರಾಮ ಪಂಚಾಯಿತಿಯಲ್ಲಿ 20, ಹಿರೇಗದ್ದೆಯಲ್ಲಿ 9, ಅವಳದಂಡಿಯಲ್ಲಿ 2, ಗುಡ್ಡೆ ತೋಟದಲ್ಲಿ 9, ಅತ್ತಿಕೊಡ್ಗೆಯಲ್ಲಿ 9 ನಾಮಪತ್ರ ಸಲ್ಲಿಕೆಯಾಗಿದ್ದು, ಒಟ್ಟು ಕೊಪ್ಪ ತಾಲೂಕಿನ ಗ್ರಾಮ ಪಂಚಾಯಿತಿಗಳಲ್ಲಿ 217 ನಾಮಪತ್ರ ಸಲ್ಲಿಕೆಯಾಗಿದೆ. ಹಾಗೇನೆ ಇನ್ನು ಎನ್ಆರ್ಪುರ ತಾಲೂಕಿನ ಅಪ್ಡೇಟ್ಸ್ ಅನ್ನ ನೋಡೋದಾದ್ರೆ, ಎನ್ಆರ್ಪುರದಲ್ಲಿನ ಒಟ್ಟು 14 ಗ್ರಾಮ ಪಂಚಾಯಿತಿಗಳಲ್ಲಿ ಹೊನ್ನೆಕುಡ್ಗೆ ಗ್ರಾಮ ಪಂಚಾಯಿತಿಯಲ್ಲಿ 3, ಮೆಣಸೂರಿನಲ್ಲಿ 19, ಕಡಹಿನಬೈಲಲ್ಲಿ 14, ಮುತ್ತಿನಕೊಪ್ಪ 9, ಗುಬ್ಬಿಗ 16, ಬಾಳೆ ಗ್ರಾಮ ಪಂಚಾಯಿತಿಯಲ್ಲಿ 9, ಕಾನೂರು ಗ್ರಾಮ ಪಂಚಾಯಿತಿಯಲ್ಲಿ 13, ಬಿ ಕಣ್ಬೂರು ಗ್ರಾಮ ಪಂಚಾಯಿತಿಯಲ್ಲಿ 1 ನಾಮಪತ್ರ ಸಲ್ಲಿಕೆಯಾಗಿದೆ. ಹಾಗೆ ಇನ್ನುಳಿದಂತೆ ಕರ್ಕೇಶ್ವರ, ಅಡುವಳ್ಳಿ, ಬನ್ನೂರು, ಮಾಗುಂಡಿ ಗ್ರಾಮ ಪಂಚಾಯಿತಿಗಳಲ್ಲಿ ಇದುವರೆಗೂ ಯಾವುದೇ ನಾಮಪತ್ರ ಸಲ್ಲಿಕೆಯಾಗಿಲ್ಲ. ಈಗಾಗಲೇ ಗ್ರಾಮ ಪಂಚಾಯಿತಿ ಚುನಾವಣೆಗೆ ದಿನಾಂಕ ನಿಗದಿಯಾಗಿದ್ದು ನಾಮಪತ್ರ ಕೂಡ ಸಲ್ಲಿಕೆಯಾಗುತ್ತಿದೆ. ಮಲೆನಾಡಿನಲ್ಲಿ ಚುನಾವಣೆಯ ಅಖಾಡ ರಂಗೇರ್ತಾ ಇದೆ. ಈ ಬೆನ್ನಲ್ಲೇ ಮಲೆನಾಡಿನ ಭಾಗದಲ್ಲಿ ಜನರು ಕಸ್ತೂರಿ ರಂಗನ್ ವರದಿ, ಹುಲಿ ಯೋಜನೆಯನ್ನ ವಿರೋಧಿಸಿ ಗ್ರಾಮ ಪಂಚಾಯಿತಿ ಚುನಾವಣೆ ಬಹಿಷ್ಕಾರದ ತೀರ್ಮಾನ ಕೈಗೊಂಡಿದ್ದು, ಈಗಾಗಲೇ ಜಿಲ್ಲೆಯ ಹಲವು ಗ್ರಾಮ ಪಂಚಾಯಿತಿಗಳಲ್ಲಿ ಗ್ರಾಮಸ್ಥರು ಒಮ್ಮತದ ನಿರ್ಧಾರ ತಗೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಬಾಳೆಹೊನ್ನೂರು, ಖಾಂಡ್ಯ ಹೋಬಳಿಯ ಗ್ರಾಮಸ್ಥರು, ಸರ್ವಪಕ್ಷ ನಾಯಕರು ಚುನಾವಣಾ ಬಹಿಷ್ಕಾರದ ಬ್ಯಾನರ್ ಅಳವಡಿಸಿ ದೇವದಾನ ಗ್ರಾಮ ಪಂಚಾಯಿತಿಯ ಮುಂದೆ ನಾಮಪತ್ರ ಸಲ್ಲಿಕೆಗೆ ಬರುವ ಅಭ್ಯರ್ಥಿಗಳ ಮನವೊಲಿಸಲು ಮುಂದಾಗಿದ್ದಾರೆ. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಚಂದ್ರಶೇಖರ್, ಕಾಂಗ್ರೆಸ್ನ ಜಯಶೀಲ್ ಎಸ್ಜೆ, ಜೈರಾಮ್ ಸೇರಿದಂತೆ ಖಾಂಡ್ಯ ಹೋಬಳಿಯ ಗ್ರಾಮಸ್ಥರು ಬೆಂಬಲ ಸೂಚಿಸಿದ್ದಾರೆ. ಮೂಡಿಗೆರೆ ತಾಲೂಕು ಪಂಚಾಯಿತಿಯಲ್ಲಿ ಅಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮೂಡಿಗೆರೆಯ ತಾಲೂಕು ಕಚೇರಿಯ ಕೆಪಿ ಪೂರ್ಣಚಂದ್ರ ತೇಜಸ್ವಿ ಸಭಾಂಗಣದಲ್ಲಿ ಇಂದು ಭಾರತಿ ರವೀಂದ್ರರವರು ಅಧ್ಯಕ್ಷರಾಗಿ ಪ್ರಮಾಣ ವಚನ ಸ್ವೀಕರಿಸಿದರು. ಈ ಕಾರ್ಯಕ್ರಮದಲ್ಲಿ ಪುಟ್ಟಣ್ಣ, ಮಾಜಿ ಅಧ್ಯಕ್ಷರಾದ ಕೆಸಿ ರತನ್ ಸೇರಿದಂತೆ ಸದಸ್ಯರು ಭಾಗವಹಿಸಿದ್ದರು. ದೆಹಲಿಯಲ್ಲಿಂದು ನೂತನ ಸಂಸತ್ ಭವನದ ಶಿಲಾನ್ಯಾಸವನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ನೆರವೇರಿಸಿದ್ದಾರೆ. ನೂತನ ಸಂಸತ್ ಭವನದ ಶಿಲಾನ್ಯಾಸವು ಮಧ್ಯಾಹ್ನ 12:40ರಿಂದ 1:15ರ ತನಕ ನಡೆದಿತ್ತು. ಎಲ್ಲ ಕಾರ್ಯಕ್ರಮದ ಉಸ್ತುವಾರಿಯನ್ನ ಶೃಂಗೇರಿ ಮಠದ ಪುರೋಹಿತರಿಗೆ ವಹಿಸಿಕೊಡಲಾಗಿತ್ತು. ಶ್ರೀಮಠದ ಪುರೋಹಿತರಾದ TV Shivakumar Sharma, KS Lakshminarayan Somayaji, KS Ganesh Somayaji, C Nagaraj Adigar ಅವರು ಹಾಗೂ ದೆಹಲಿ ಶೃಂಗೇರಿ ಮಠ ಶಾಖೆಯ ರಾಘವೇಂದ್ರ ಭಟ್ ಮತ್ತು ಋಷ್ಯಶೃಂಗರವರು ಶಿಲಾನ್ಯಾಸದ ಧಾರ್ಮಿಕ ಪೂಜಾ ಕೈಂಕರ್ಯದಲ್ಲಿ ಭಾಗಿಯಾಗಿದ್ದರು.
ಗುಡಿಬಂಡೆ ಪಟ್ಟಣದಲ್ಲಿ ಇಂದು ಪೊಲೀಸ್ ಮತ್ತು ಗೃಹ ರಕ್ಷಕ ದಳದ ವತಿಯಿಂದ ಕೊರೋನಾ ಜನಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ರಾಜಬೀದಿಯಲ್ಲಿ ಕೊರೋನಾ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಜನಜಾಗೃತಿ ಜಾಥಾವನ್ನ ಹಮ್ಮಿಕೊಂಡಿದ್ದು, ಜನರಲ್ಲಿ ಕೊರೋನಾ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಆರಕ್ಷಕ ನಿರೀಕ್ಷಕ ಮಂಜುನಾಥ್ ಮಾತನಾಡಿ, ಕೊರೋನಾ ಎಂಬುವ ಮಹಾಮಾರಿಯನ್ನ ಹೋಗಲಾಡಿಸಬೇಕಾದರೆ ಮೊದಲು ಮಾಸ್ಕ್ ಧರಿಸಿ ತಮ್ಮ ಕುಟುಂಬ ಹಾಗೂ ತಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳಿ, ಸಾಮಾಜಿಕ ಅಂತರ ಕಾಯ್ದಿರಿಸಿಕೊಳ್ಳಿ ಎಂದು ಸಾರ್ವಜನಿಕರಲ್ಲಿ ಮನವಿ ಮಾಡಿದರು.
ಜನ ಇದ್ರ ಬಗ್ಗೆ ಈಗಗಳಲ್ಲಿ ಈಗಾಗಲೇ ಎರಡನೇ ಅಲೆ ವ್ಯಾಪಕವಾಗಿದೆ. ಈ ನಮ್ಮಲ್ಲೂ ಸಹ ಇದು ಎರಡನೇ ಅಲೆ ಬರುವಂತ ಸಾಧ್ಯತೆಗಳು ಇದೆ. ಯಾಕೆಂದ್ರೆ ಇನ್ನೇನು ಚಳಿಗಾಲ ನಮ್ಮಲ್ಲಿ ಶುರುವಾಗಿರೋದ್ರಿಂದ ಸಾಧ್ಯತೆಯನ್ನು ತಳ್ಳಿ ಹಾಕುವಂತಿಲ್ಲ. ಹಾಗಾಗಿ ಜನ ಇದ್ರ ಬಗ್ಗೆ ಈಗೇನು ಕಡಿಮೆ ಆಗಿದೆ, ಎಸ್ಪೆಷಲಿ ನಮ್ಮ THO sir ಹೇಳ್ದಂಗೆ ಗುಡಿಬಂಡೆ ತಾಲೂಕಲ್ಲಿ ಆಲ್ರೆಡಿ ಕಡಿಮೆ ಆಗಿದೆ. ಬಟ್ ಇದನ್ನ ಯಾರೂ ಸಹ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಅದಕ್ಕಾಗಿ ಇದನ್ನ ಏನು ಸಾಮಾಜಿಕ ಅಂತರ ಕಾಪಾಡ್ಕೊಳ್ಳೋದು, ಇದಕ್ಕೆ ಒಂದು ಭದ್ರ.
ನಂತರ ಮಾತನಾಡಿದ ಆರೋಗ್ಯ ವೈದ್ಯಾಧಿಕಾರಿ ನರಸಿಂಹಮೂರ್ತಿ, ಆರೋಗ್ಯದ ಬಗ್ಗೆ ಈಗಲಾದರೂ ಗಮನಹರಿಸಿ ಎಂದು ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಂಡರು. ಈ ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿಗಳು, ಪೊಲೀಸ್ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗ, ಆರೋಗ್ಯ ಇಲಾಖೆಯ ಅಧಿಕಾರಿಗಳು, ಆಶಾ ಕಾರ್ಯಕರ್ತರು ಹಾಗೂ ಗೃಹ ರಕ್ಷಕ ದಳದ ಅಧಿಕಾರಿಗಳು, ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಸುದ್ದಿ ಮುಂದುವರಿಯುತ್ತೆ ಒಂದು ಬ್ರೇಕ್ನ ನಂತರ.
ಪ್ರವಾಸಿಗರ ನೆಚ್ಚಿನ ತಾಣ ಕಾಫಿನಾಡಿನ ನಡುವಲ್ಲಿರುವ ಕಳಸಾದಲ್ಲಿ ಆರಂಭವಾಗಿದೆ 911 ರೆಸ್ಟೋರೆಂಟ್ ಮತ್ತು ಮಲ್ನಾಡ್ ಪ್ಯಾಲೇಸ್ ಕಂಫರ್ಟ್. ಸುಸಜ್ಜಿತವಾದ ಡಿಲಕ್ಸ್ ಕೊಠಡಿಗಳು, ಮನೋರಂಜನೆಗಾಗಿ indoor games, VIP lounge, fire camp ಹಾಗೂ ವಿಶೇಷ ಸಮಾರಂಭಗಳಿಗಾಗಿ ಮಿನಿ ಪಾರ್ಟಿ ಹಾಲ್ ನಮ್ಮಲ್ಲಿ ಲಭ್ಯವಿದ್ದು, dry fruits, hot chips, ice cream, ತಂಪು ಪಾನೀಯ, ಚೈನೀಸ್ ಹಾಗೂ ಅರೇಬಿಕ್ ಖಾದ್ಯಗಳ ರುಚಿಯನ್ನು ಸವಿಯಲು ಇಂದೇ ಭೇಟಿ ಕೊಡಿ 911 ರೆಸ್ಟೋರೆಂಟ್ ಮತ್ತು Malnad Palace Comfort, near Venkataramana Temple, Horanadu Road, Kalasa, Chikkamagaluru. ದೂರವಾಣಿ ಸಂಖ್ಯೆ 9740505990, 6362519250.
ನ್ಯೂ ಶ್ರೀನಿವಾಸ ಎಲೆಕ್ಟ್ರಾನಿಕ್ಸ್ ನಮ್ಮಲ್ಲಿ Vivo, Samsung, MI, Oppo, Nokia ಸೇರಿದಂತೆ ಎಲ್ಲ ಮಾದರಿಯ ಮೊಬೈಲ್ಗಳು ಲಭ್ಯವಿದ್ದು, ಎಲ್ಲ ತರಹದ ಮೊಬೈಲ್ ಮತ್ತು ಕಂಪ್ಯೂಟರ್ ಸಾಲ ಸೌಲಭ್ಯ ದೊರಕುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ನ್ಯೂ ಶ್ರೀನಿವಾಸ ಎಲೆಕ್ಟ್ರಾನಿಕ್ಸ್, ಕಳಸ. ದೂರವಾಣಿ ಸಂಖ್ಯೆ 9449651267. Ashirvada Comforts Boarding and Lodging ನಮ್ಮಲ್ಲಿ ಎಸಿ ಹಾಗೂ ನಾನ್ ಎಸಿ ರೂಮ್ಗಳು, ಡಿಲಕ್ಸ್ ಎಸಿ ರೂಮ್ಗಳು, ಸ್ಯೂಟ್ ರೂಮ್ಸ್ ಲಭ್ಯವಿದೆ. ನಮ್ಮ ಸಾಗರ್ ರೆಸ್ಟೋರೆಂಟ್ ಮತ್ತು ಶ್ರೀನಿವಾಸ್ ರೆಸ್ಟೋರೆಂಟ್ಗೆ ಭೇಟಿ ನೀಡಲು ಮರೆಯದಿರಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ BV Ravi Rai, Ashirvada Comforts Boarding and Lodging, Kalasa. ದೂರವಾಣಿ ಸಂಖ್ಯೆ 9448890009.
ಬ್ರೇಕ್ನ ನಂತರ ಸುತ್ತೂರ ಸಮಾಚಾರಕ್ಕೆ ಸ್ವಾಗತ. ಇಂದು ಬೆಂಗಳೂರಿನ ವಿಧಾನಸೌಧದಿಂದ ಫ್ರೀಡಂ ಪಾರ್ಕ್ನವರೆಗೆ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕಾಂಗ್ರೆಸ್ನ ಎಲ್ಲಾ ಸದಸ್ಯರು ಪಾದಯಾತ್ರೆಯ ಮುಖಾಂತರ ಪ್ರತಿಭಟನೆ ನಡೆಸಿದ್ದಾರೆ. ವಿವಿಧ ರೈತ ಸಂಘಟನೆ ಮತ್ತು ವಿವಿಧ ಕೂಲಿ ಕಾರ್ಮಿಕ ಸಂಘಟನೆಯ ಕಾರ್ಯಕರ್ತರೊಂದಿಗೆ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕಾಂಗ್ರೆಸ್ನ ಎಲ್ಲ ವಿಧಾನಸಭಾ ಸದಸ್ಯರು ಫ್ರೀಡಂ ಪಾರ್ಕ್ನವರೆಗೆ ತೆರಳಿ ರೈತ ಸಂಘಟನೆಗಳಿಗೆ ನೌಕರ ಸಂಘದ ಪ್ರತಿಭಟನೆಗೆ ಬೆಂಬಲವನ್ನು ನೀಡಿದರು. ಈ ಪ್ರತಿಭಟನೆಯಲ್ಲಿ ಶೃಂಗೇರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಟಿಡಿ ರಾಜೇಗೌಡ ಪಾಲ್ಗೊಂಡಿದ್ದರು.
ಬಿಜೆಪಿ ಸರ್ಕಾರಕ್ಕೆ ರೈತರ ಮೇಲೆ ದಬ್ಬಾಳಿಕೆ ಮಾಡುವ ಬಿಜೆಪಿ.
ಗುಡಿಬಂಡೆ ತಾಲೂಕು ಕಚೇರಿಯಲ್ಲಿ ಇಂದು ಚುನಾವಣೆಗೆ ಸಂಬಂಧಿಸಿದಂತೆ ಪತ್ರಿಕಾಗೋಷ್ಠಿಯನ್ನ ಕರೆಯಲಾಗಿತ್ತು. ಗುಡಿಬಂಡೆ ತಾಲೂಕಿನ 8 ಗ್ರಾಮ ಪಂಚಾಯಿತಿಗಳಲ್ಲಿ 119 ಸ್ಥಾನಗಳಿಗೆ ಡಿಸೆಂಬರ್ 27ರಂದು ಚುನಾವಣೆ ನಡೆಯಲಿದೆ. ಈ ಕುರಿತಂತೆ ಇಂದು ತಾಲೂಕು ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ. 73 ಮತಗಟ್ಟೆ ಸಿದ್ಧವಾಗಿದ್ದು, ಡಿಸೆಂಬರ್ 11ರಿಂದ 16ರವರೆಗೆ ನಾಮಪತ್ರ ಸಲ್ಲಿಕೆಗೆ ಅವಕಾಶ ನೀಡಲಾಗಿದೆ ಎಂದು ಜಿಲ್ಲಾ ಉಪವಿಭಾಗಾಧಿಕಾರಿ ಎವಿ ರಘುನಂದನ್ ತಿಳಿಸಿದ್ದಾರೆ. ಈ ಪತ್ರಿಕಾಗೋಷ್ಠಿಯಲ್ಲಿ ತಹಶೀಲ್ದಾರರಾದ ಸಿಗ್ಬತುಲ್ಲಾ ಹಾಗೂ ಇತರ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇಲ್ಲ ಅಂತ ಹೇಳಿದ್ದಾರೆ.
20 ರೂಪಾಯಿ ಬಾಂಡ್ ಪೇಪರಲ್ಲಿ ಕೊಡಬೇಕು, ಹಾಕ್ಬೇಕು.
ಅವರು ಘೋಷಣೆ ಹಾಕ್ಬೇಕು.
ಅವರು ಘೋಷಣೆ, ಅವ್ರ ಘೋಷಣೆ, ನಾವು ಈ ಥರ ಇದ್ದೀವಿ, ನಾವು ಈ ಥರ ಇದ್ದೀವಿ ಅಂತ ಹಾಕಿ ಅವರು ಘೋಷಣೆ ಮಾಡಿ ಕೊಡಬೇಕು.
ಅವರು ಘೋಷಣೆ, ನಾನು ಈ ತರ ಇದ್ದೀನಿ.
ಸ್ವಯಂ ಘೋಷಣೆ ಪತ್ರ.
ಅಲ್ಲಿಗೆ ಘೋಷಣೆ.
ಈಗ ಮೊದಲೇ ಮಾಡಿಸಿರೋದು ನಡೆಯುತ್ತೆ. BCMA BCMಗೆ ಬಿಗೆ ಚುನಾವಣೆಗಂತಾನೆ ಮಾಡಿಸಿರೋ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಕೊಡಬೇಕಾಗುತ್ತೆ ಹೊಸದಾಗಿ.
ಅಂದ್ರೆ ಘೋಷಣೆ ಆಗೋಕ್ಕಿಂತ ಈ ಕಡೆ, ಎಲೆಕ್ಷನ್ ಘೋಷಣೆ ಆಗೋಕ್ಕಿಂತ ಈ ಕಡೆ ಮಾಡ್ತೀವಿ.
ಚುನಾವಣೆ ಪ್ರೋಸೆಸ್ಗೆ ಅಂತ ಹೇಳಿ ತಗೊಬೇಕು.
ಭಾರತದಲ್ಲಿ 1964ರಿಂದಲೇ ಗೋಹತ್ಯೆ ನಿಷೇಧ ಕಾಯ್ದೆ ಕೆಲವು ರಾಜ್ಯಗಳಲ್ಲಿ ಜಾರಿಯಲ್ಲಿದೆ. 2010ರಲ್ಲಿ ಭಾರತದಲ್ಲಿ 1964ರಿಂದಲೇ ಗೋಹತ್ಯೆ ನಿಷೇಧ ಕಾಯ್ದೆ ಕೆಲವು ರಾಜ್ಯಗಳಲ್ಲಿ ಜಾರಿಯಲ್ಲಿದೆ. 2010ರಲ್ಲಿ ಅಧಿಕಾರದಲ್ಲಿದ್ದ ಬಿಜೆಪಿ ಗೋಹತ್ಯೆ ವಿಧೇಯಕ ಮಂಡನೆಗೆ ಅಂದಿನ ರಾಜ್ಯಪಾಲರ ಅಂಕಿತ ಸಿಕ್ಕಿರಲಿಲ್ಲ. ಇದೀಗ ಕರ್ನಾಟಕ ಜಾನುವಾರು ಹತ್ಯೆ ಪ್ರತಿಬಂಧಕ ಮತ್ತು ಸಂರಕ್ಷಣಾ ವಿಧೇಯಕವನ್ನು ಬಿಜೆಪಿ ನಿನ್ನೆ ವಿಧಾನಸಭೆಯಲ್ಲಿ ಮಂಡಿಸಿ ಅಂಗೀಕಾರ ಪಡೆದುಕೊಂಡಿದೆ.